Hi guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ poha ಅವಲಕ್ಕಿ. ಅಯ್ಯೋ, ನನಗೆ ಗ್ಯಾಸ್ ಹಿಡಿಯುತ್ತೆ, ಅವಲಕ್ಕಿ ತಿಂದರೆ ಶುಗರ್ ಜಾಸ್ತಿ ಆಗುತ್ತಾ, ಅವಲಕ್ಕಿ ದೇಹಕ್ಕೆ ಒಳ್ಳೆಯದಾ ಅನ್ನೋ ನಿಮ್ಮ ಎಲ್ಲ ಕ್ವಶನ್ಸ್ಗೂ ನಾನು ನಿಮಗೆ ಇವತ್ತು ಉತ್ತರನ ಕೊಡ್ತಾ ಇದ್ದೀನಿ. ಬೆಸ್ಟ್ ಸೋರ್ಸ್ ಅವಲಕ್ಕಿ ಅನ್ನೋದು ಒಂದು ಬೆಸ್ಟ್ ಸೋರ್ಸ್ ಎಲ್ಲ ಪರ್ಸನ್ಸಿಗೂ. ಯಾಕಪ್ಪ ಅಂತ ಅಂದರೆ ಇದು ಗ್ಲುಟೆನ್ ಫ್ರೀ ಇದೆ, ಇದರಲ್ಲಿ ಐರನ್ ಜಾಸ್ತಿ ಇರುತ್ತೆ, RCBನ ಡೆವಲಪ್ ಮಾಡುತ್ತೆ, ಅಂದರೆ ಕೆಂಪು ರಕ್ತ ಕಣಗಳನ್ನ ಡೆವಲಪ್ ಮಾಡುತ್ತೆ. ಸೊ ಇದರಲ್ಲಿ ಫೈಬರ್ ಕ್ವಾಂಟಿಟಿ ಜಾಸ್ತಿ ಇದೆ. ಥೈರಾಯ್ಡ್, ಆಟೋ ಇಮ್ಯೂನ್ ಸಿಸ್ಟಮ್ ಇರೋರು, ಆರ್ಥರೈಟಿಸ್ ಇರೋರು ಅಥವಾ ಡಯಾಬಿಟಿಕ್ ಇರೋರು ಇದನ್ನು ಯೂಸ್ ಮಾಡೋದು ಸೂಪರ್ ಡೂಪರ್. ಬಟ್ ತುಂಬ ಜನಕ್ಕೆ ಗೊತ್ತಿಲ್ಲ ಅವಲಕ್ಕಿನ ನಾವು ಎಣ್ಣೆ ಇಲ್ಲದೇ ಸೂಪರ್ ಟೇಸ್ಟಿಯಾಗಿ ಮಾಡ್ಬೋದು ಅಂತ. ಹಾಗಾದರೆ ನೋಡೋಣ ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳಿಬಿಟ್ಟು. ಆಲ್ರೆಡಿ ನೀವೆಲ್ಲ ಇಂಗ್ರೀಡಿಯೆಂಟ್ಸ್ನ ನೋಡಿದ್ದೀರಾ, ಪ್ಲಸ್ ನಿಮ್ಗೆ ಗೊತ್ತಿದೆ ಕೂಡ. ಸೊ ಒಂದು ಪ್ಯಾನ್ನ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಬೇಕಾಗಿರುವಂಥ ಜೀರಿಗೆ, ಸಾಸಿವೆ, ಮೆಂತ್ಯಕಾಳು, ಕಡಲೆಬೇಳೆ ಹಾಕಿ ಚಟಪಟ ಅಂದಮೇಲೆ ಮೆಣಸಿನ್ಕಾಯಿನ ಹಾಕಿ, ಮೆಣಸಿನ್ಕಾಯಿನೂ ಕೂಡ ಚಟಪಟ ಅಂದಮೇಲೆ ಕಡಲೆ ಬೀಜ, ಕರಿಬೇವನ್ನ ಹಾಕಿ ಸ್ವಲ್ಪ ಇನ್ನೊಂದು ಚೂರು ಚಟಪಟ ಚಟಪಟ ಅನ್ನಿಸ್ಕೋಬೇಕು. ನೋಡಿ, ಇಲ್ಲಿ ನಾವು ಪೀನಟ್ಸ್ ಅಂದರೆ ಶೇಂಗಾನ ಯೂಸ್ ಮಾಡ್ತಾ ಇರೋದು ಕೂಡ ಹೈ ಫೈಬರ್ ಆಗಿರುತ್ತೆ, ಪ್ರೋಟೀನ್ ರಿಚ್ ಆಗಿದೆ. ಸೊ ಯಾವುದೇ ರೀತಿಯಾದಂಥ ಡಯಾಬಿಟಿಕ್ ಅಂದರೆ ಶುಗರ್ ಲೆವೆಲ್ ಸ್ಪೈಕ್ ಆಗಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬೆಳಿಗ್ಗೆ ಇದನ್ನು ತಗೊಳ್ಳೋದ್ರಿಂದ ಸ್ಪೆಷಲಿ ಡಯಾಬಿಟಿಕ್ ಪೀಪಲ್ಗೆ ಹೊಟ್ಟೆ ತುಂಬದಂಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದಾಗಿರುತ್ತೆ. ಯಾವುದೇ ರೀತಿ ಬ್ಲಡ್ ಶುಗರ್ ಜಂಪ್ ಆಗಲ್ಲ ಮತ್ತು ತುಂಬ ಹೊಟ್ಟೆ ಹಸಿವು ಆಗದೇ ಇರುತ್ತೆ, ಯಾಕಂದರೆ ಇದು ತುಂಬ ಸ್ಲೋ ಡೈಜೆಷನ್ ಆಗುತ್ತೆ. ಸೊ ಇಲ್ಲಿ ನಾನು ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಈರುಳ್ಳಿಗೆ ನಿಮಗೆ ನೀರು ಬೇಕು ಅನಿಸಿದ್ರೆ ಈರುಳ್ಳಿಗೆ ನೀರನ್ನ ಆ್ಯಡ್ ಮಾಡಿ, ಈರುಳ್ಳಿಗೆ ನೀರು ಆ್ಯಡ್ ಮಾಡದೆ ಕೂಡ ನೀವು ಬೇಯಿಸ್ಕೋಬೋದು. ಬಟ್ ಇಲ್ಲಿ ನೀವು ಈರುಳ್ಳಿಗೆ ಆ್ಯಡ್ ಮಾಡಬೇಕಾದ್ರೆ ನೀರನ್ನು ಸ್ವಲ್ಪ ಸ್ವಲ್ಪ ಸ್ಪೂನಲ್ಲಿ ಹಾಕಿ ಸೊ ಚೆನ್ನಾಗಿ ಈರುಳ್ಳಿನ ಬೇಯಿಸ್ಕೊಳ್ಳಿ. ಸೊ ಈರುಳ್ಳಿ ಬೆಂದ ಮೇಲೆ ಸೊ ನೆಕ್ಸ್ಟ್ ನಾನು ಇಲ್ಲೇನು ಮಾಡ್ತಾಯಿದ್ದೀನಿ, ಅರ್ಶಿಣನ ಹಾಕ್ಕೊತಾ ಇದ್ದೀನಿ. ಸೊ ಅರ್ಶಿಣ ಈರುಳ್ಳಿ ಮೇಲೆ ಹಾಕ್ಕೊಳ್ಳೋದ್ರಿಂದ ಯಾವುದೇ ರೀತಿ ಹೊತ್ತೋದಿಲ್ಲ. ಅಯ್ಯೋ ನಾನು ಎಣ್ಣೆ ಹಾಕಿ ಮಾಡಿಲ್ಲ, ಹೊತ್ತುಬಿಟ್ರೆ ಏನು ಮಾಡೋದು ಅನ್ನೋ ಟೆನ್ಷನ್ ಕೂಡ ನಿಮಗಿರಲ್ಲ. ಅರ್ಶಿಣದ ಹಸಿ ವಾಸನೆ ಹೋಗೋವರೆಗೂ ನಾವಿಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ನೆಕ್ಸ್ಟ್ ಅಪ್ಪ ಅಂತಂದರೆ ಹಸಿ ತೆಂಗಿನಕಾಯಿ ತುರಿನ ಯೂಸ್ ಮಾಡ್ಕೊತಾ ಇದ್ದೀನಿ. ಹಸಿ ತೆಂಗಿನಕಾಯಿ ತುರಿ ಅನ್ನೋದು ಏನಪ್ಪ ಅಂತ ಅಂದರೆ ಒಂದು ಎಣ್ಣೆನ ರಿಲೀಸ್ ಮಾಡುತ್ತಿದ್ದು. ಸೊ ನಾವು ಎಣ್ಣೆನ ಇದು ಯಾಕೆ ರಿಲೀಸ್ ಮಾಡಬೇಕು, ನಮ್ಗೆ ಯಾಕೆ ಇದಿಲ್ಲಿ ಬೇಕು ಅಂದರೆ ಅವಲಕ್ಕಿಗೆ ಇದೆಲ್ಲ ಮಿಶ್ರಣ ಹಿಡ್ಕೋಬೇಕು ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಹಸಿ ತೆಂಗಿನಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಅದೊಂದು ಚೂರು ನಿಮಗೆ ಎಣ್ಣೆ ಬಿಟ್ಟಿರೋ ಥರ ಅನಿಸುತ್ತೆ. ಸೊ ಅಲ್ಲಿವರೆಗೂ ನೀವು ಅದನ್ನು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಸೊ ಅದು ಎಣ್ಣೆ ಬಿಟ್ಟಿದೆ ಅಂತ ಗೊತ್ತಾದ ತಕ್ಷಣ ನೀವೇನು ಮಾಡಬೇಕು, ನೆನೆಸಿಟ್ಕೊಂಡಿರುವಂಥ ಅವಲಕ್ಕಿನ ಆ್ಯಸ್ ಯೂಶ್ವಲ್ ನಾವು ನೆನೆಸಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಸೊ ನಾನಿಲ್ಲಿ ಅವಲಕ್ಕಿಗೆ ಆಲ್ರೆಡಿ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಸೊ ಅವಲಕ್ಕಿ ಸೇರಿಸ್ಕೊಂಡ್ಮೇಲೆ ಚೆನ್ನಾಗಿ ಅದನ್ನು ಕಲಸಿ, ಸೊ ಅರಿಶಿನ ನಾವೇನು ಮಸಾಲೆಗಳನ್ನೆಲ್ಲ ಹಾಕಿದ್ದೀವಲ್ಲ ಅದೆಲ್ಲ ಅದಕ್ಕೆ ಅಂಟ್ಕೋಬೇಕು. ನಾನಿಲ್ಲಿ ಉಪ್ಪು ಮಾತ್ರನೇ ಯೂಸ್ ಮಾಡಿರೋದು, ಬೇರೆ ಯಾವ ಇಂಗ್ರೀಡಿಯೆಂಟ್ಸ್ನೂ ಯೂಸ್ ಮಾಡಿಲ್ಲ.
ಇದಕ್ಕೆ ನೀವು ಲಾಸ್ಟಿಗೆ ಸ್ವಲ್ಪ ನಿಂಬೆ ಹಣ್ಣನ್ನು ಹಾಕ್ಕೊಳ್ಳಿ. ಲೋ ಫ್ಲೇಮಲ್ಲೇ ನೀವು ಇದನ್ನು ಮಾಡ್ಕೋಬೇಕು, ಇಲ್ಲಾಂದರೆ ತೆಂಗಿನಕಾಯಿ ಹೊತ್ತೋಗ್ಬಿಡುತ್ತೆ. ಸೊ ನಾನು ಇದರಲ್ಲಿ ಯೂಸ್ ಮಾಡಿರುವಂಥ ಪೀನಟ್ಸ್ ನಿಮಗೆ ವಿಟಮಿನ್ B3 ಕೊಡುತ್ತೆ ಮತ್ತು ನಿಮಗೆ ಆರ್ಥರೈಟಿಸ್ನ ಕಡಿಮೆ ಮಾಡೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಆ್ಯಂಟಿ ಇನ್ಫ್ಲಮೇಷರಿ ಆಗಿರೋದ್ರಿಂದ ನಿಮಗೆ ಇದು ಒಳ್ಳೆ ಫುಡ್ಡು. ಇದಕ್ಕೆ ಮೇಲೆ ಕೂಡ ನಾನು ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡ್ತಾಯಿದ್ದೀನಿ. So morning morning the best food for diabetic, thyroid, arthritis and auto immune ಪೀಪಲ್ಗಂತ ಹೇಳ್ಬೋದು. ನೀವು ಯಾವುದೇ ಡಾಕ್ಟರ್ನ ಕೇಳಿ, ವೈಟ್ ರೈಸ್ಗಿಂತನೂ ಅವಲಕ್ಕಿ ಅನ್ನೋದು 100ರಷ್ಟು ನಮ್ಮ ದೇಹಕ್ಕೆ ಒಳ್ಳೆಯದು. ಸೊ ಒಂದು ಸತಿ ಟ್ರೈ ಮಾಡಿ ನೀವು. ಅವಲಕ್ಕಿ ಬರೀ ಈ ಥರನೇ ಮಾಡಬೇಕೇನಿಲ್ಲ, ಸ್ವಲ್ಪ ಅವಲಕ್ಕಿನ ನೆನೆಸಿಟ್ಕೊಂಡು ವೈಟ್ ಅವಲಕ್ಕಿಯಲ್ಲೇ ನೀವು ಸಾಂಬಾರು ಅದನ್ನೆಲ್ಲ ಕಲಿಸ್ಕೊಂಡು ಊಟ ಮಾಡ್ಬೋದು. ನೀವೇನು ವೈಟ್ ರೈಸ್ ತೊಗೊತಾ ಇದ್ದೀರಾ, ನಿಮಗೆ ಬ್ರೌನ್ ರೈಸು ರಾಗಿ ತಿನ್ನೋಕೆ ಇಷ್ಟ ಆಗ್ತಾ ಇಲ್ಲ ಅಂತಂದರೆ ಬಿಳಿ ಅವಲಕ್ಕಿನೇ ನೀವು ಬಿಳಿ ಅನ್ನದ ಥರ ರೀಪ್ಲೇಸ್ ಮಾಡ್ಕೊಂಡು ಕೂಡ ತಿನ್ಬೋದು. ಸೊ ನಾನಿಲ್ಲಿ ಅದನ್ನು ಮುಚ್ಚಿಡ್ತಾ ಇದ್ದೀನಿ. ಸೊ ಸ್ವಲ್ಪ ಒಂದು 5 ನಿಮಿಷ ಮುಚ್ಚಿಟ್ಟ ಮೇಲೆ ಸೊ ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶ್ವಲ್ ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನನ್ನ ರಾಗಿ ಗಂಜಿ ಜೊತೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಸರ್ವ್ ಮಾಡ್ಕೊಂಡು ನಾನೇ ಟೇಸ್ಟ್ ಮಾಡ್ತಾಯಿದ್ದೀನಿ. ಮೇನ್ ಏನಂದರೆ ನನಗೆ ತಿನ್ನೋ ಟೈಮಲ್ಲಿ ಮಾತಾಡೋಕ್ಕಾಗಲ್ಲ, ನಾನು ಸಿಕ್ಕಾಪಟ್ಟೆ ಫುಡ್ಡಿ. ಸೊ ನೋಡಿ ತಿಂತಾಯಿದ್ದೀನಿ. ಸ್ವಲ್ಪ ಖಾರಕ್ಕೆ ಮೆಣಸಿನ್ಕಾಯಿನ ಕಡ್ಕೊತಾ ಇದ್ದೀನಿ. ಸೂಪರ್ ಡೂಪರ್ ಆಗಿರುತ್ತೆ. ನಮ್ಮ ಎಲ್ಲ ರೋಗಕ್ಕೆ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲೇ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಹೆಲ್ದಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all, bye.